ಥೈರಾಯ್ಡ್ ಸಮಸ್ಯೆ ನಿವಾರಿಸುವಲ್ಲಿ ಉಪಯುಕ್ತವಾಗಿರ್ತಕ್ಕಂಥ 4 ಮುಖ್ಯ yoga mudregalu ಯಾವುವು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇವತ್ತು ನಮ್ಮ ದೇಶದಲ್ಲಿ 42 ಮಿಲಿಯನ್ ಜನ ಥೈರಾಯ್ಡ್ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಅದು ವಿಶೇಷವಾಗಿ ಸ್ತ್ರೀಯರಲ್ಲಿ ಈ ಸಮಸ್ಯೆ ಹೆಚ್ಚು ಕಂಡುಬರುತ್ತಿದೆ. ನಮ್ಮ ತಪ್ಪು ಜೀವನ ಶೈಲಿಯಿಂದ, ಅಂದ್ರೆ ತಪ್ಪು ಆಹಾರ ಪದಾರ್ಥಗಳಿಂದ ಇವುಗಳನ್ನು ನಾವು ಸೇವಿಸಿದಾಗ ಆಟೋ ಇಮ್ಯೂನ್ ಡಿಸೀಸಸ್ ಉಂಟಾಗುತ್ತವೆ. ಇಂತಹ ಡೆಡ್ ಫುಡ್ ನಮ್ಮ ಜಠರಕ್ಕೆ ಹೋಗಿ ಅಲ್ಲಿಂದ ಕರುಳಿಗೆ ಹೋದಾಗ ಈ ವಿಷವಸ್ತುಗಳು ಕರುಳಿನ ಗೋಡೆಗೆ ಅಂಟಿಕೊಳ್ಳುತ್ತವೆ. ನಮ್ಮ ಕರುಳಿನಲ್ಲಿ ವಿಲ್ಲೈಗಳೇನಿರುತ್ತವೆಲ್ಲ, ಈ ವಿಲ್ಲೈಗಳು ಟಾಕ್ಸಿಕ್ ವಸ್ತುಗಳನ್ನು ಹೀರ್ಕೊಂಡು ನಮ್ಮ ರಕ್ತನಾಳಗಳಲ್ಲಿ ಕಳುಹಿಸಲ್ಪಡುತ್ತವೆ. ಆಮೇಲೆ ಈ ಟಾಕ್ಸಿಕ್ ವೇಸ್ಟ್ ನಮ್ಮ ದೇಹದ ಎಲ್ಲ ಅಂಗಾಂಗಗಳಿಗೆ ರಕ್ತದಿಂದ ಸಾಗಿಸಲ್ಪಡುತ್ತೆ. ಈ ವಿಷತ್ಯಾಜ್ಯ ನಮ್ಮ ಥೈರಾಯ್ಡ್ ಗ್ರಂಥಿ ತಲುಪಿದಾಗ ಅದನ್ನು ಸಮರ್ಪಕವಾಗಿ ಕಾರ್ಯನಿರ್ವಹಿಸಲು ಬಿಡೋದಿಲ್ಲ. ಈ ಕಾರಣದಿಂದಾಗಿ ಏನಾಗುತ್ತೆ, ಇಲ್ಲಿ ಥೈರಾಯ್ಡ್ ಹಾರ್ಮೋನು ಕಡಿಮೆ ಆಗುತ್ತೆ, ಅಂದ್ರೆ ಹೈಪೋಥೈರಾಯ್ಡಿಸಮ್ ಉಂಟಾಗುತ್ತೆ, ಅಥವಾ ಥೈರಾಯ್ಡ್ ಹಾರ್ಮೋನು ಹೆಚ್ಚಾಗುತ್ತೆ, ಅಂದ್ರೆ ಹೈಪರ್ ಥೈರಾಯ್ಡಿಸಮ್ ಉಂಟಾಗುತ್ತೆ. ಹೀಗೆ ಥೈರಾಯ್ಡ್ ಸಮಸ್ಯೆ ಉಂಟಾಗುತ್ತೆ. ಥೈರಾಯ್ಡ್ ಸಮಸ್ಯೆ ನಿವಾರಣೆ ಮಾಡುವಲ್ಲಿ ಸಹಾಯ ಮಾಡ್ತಕ್ಕಂಥ 4 ಮುಖ್ಯ ಯೋಗ ಮುದ್ರೆಗಳಲ್ಲಿ ಮೊದಲನೆಯದು ಸೂರ್ಯ ಮುದ್ರೆ. ಇದು ಹೇಗ್ ಮಾಡ್ಬೇಕು ಅಂದ್ರೆ, ಪೃಥ್ವಿ ತತ್ವದ ಉಂಗುರು ಬೆರಳಿನ ತುದಿ ಅಗ್ನಿ ತತ್ವದ ಹೆಬ್ಬೆರಳಿನ ಬುಡಕ್ಕೆ ಹಚ್ಚಬೇಕು. ಆಮೇಲೆ ಹೆಬ್ಬೆರಳಿನಿಂದ ಸ್ವಲ್ಪ ಪ್ರೆಸ್ ಮಾಡಬೇಕು. ಇದೇನಾಗುತ್ತೆ, ಸೂರ್ಯ ಮುದ್ರೆ ಆಗುತ್ತೆ. ಎರಡನೇದ್ದು ಸಹಜ ಶಂಖ ಮುದ್ರೆ. ಇದು ಹೇಗ್ ಮಾಡ್ಬೇಕಂದ್ರೆ, ಎರಡೂ ಕೈಗಳ ಬೆರಳುಗಳನ್ನು ಒಂದರಲ್ಲೊಂದು ಸೇರಿಸ್ಬೇಕು. ಆಮೇಲೆ ಹೆಬ್ಬೆರಳುಗಳನ್ನು ಏನ್ ಮಾಡ್ಬೇಕಿಲ್ಲಿ ನಾವು ನೇರವಾಗಿ ಇಡಬೇಕು. ಇದೇನಾಗುತ್ತೆ, ಸಹಜ ಶಂಖ ಮುದ್ರೆ ಆಗುತ್ತೆ. ಮೂರನೇದು ಶಂಖ ಮುದ್ರೆ. ಇದು ಹೇಗ್ ಮಾಡ್ಬೇಕಂದ್ರೆ, ಎಡಗೈಯ ಹೆಬ್ಬೆರಳನ್ನ ಬಲಗೈಯಲ್ಲಿಟ್ಟು ಬಲಗೈಯ ಬೆರಳುಗಳನ್ನ ಅದರ ಮೇಲೆ ಮಡಚಬೇಕು, ಅಂದ್ರೆ ಮುಷ್ಟಿ ಬಿಗಿಬೇಕು. ಆಮೇಲೆ ಎಡಗೈಯ ತೋರ್ಬೆರಳಿನ ತುದಿಗೆ ಬಲಗೈಯ ಹೆಬ್ಬೆರಳಿನ ತುದಿ ಜೋಡಿಸ್ಬೇಕು. ಎಡಗೈಯ ಇತರ ಬೆರಳುಗಳನ್ನ ನಾವೇನ್ ಮಾಡ್ಬೇಕು, ಬಲಗೈಯ ಹಿಂಭಾಗದಲ್ಲಿ ಇರಿಸ್ಬೇಕು. ಶಂಖಾಕೃತಿಯ ಈ ಮುದ್ರೆಯನ್ನು ಬಲಗೈ ಅಥವಾ ಎಡಗೈ ಎರಡು ಕೈಗಳಿಂದ ನಾವಿದನ್ನ ಮಾಡಬೇಕು. ಈ ಮುದ್ರೆ ಏನಿದೆ ಅಲ್ಲ, ಇದು ಥೈರಾಯ್ಡ್ ಗ್ರಂಥಿಯ ಕೆಲಸ ಸುಗಮಗೊಂಡು ಮಕ್ಕಳ ದೈಹಿಕ ಬೆಳವಣಿಗೆ ಚೆನ್ನಾಗಿ ಆಗಲು ಸಹಾಯ ಮಾಡುತ್ತೆ. ನಾಲ್ಕನೆಯದು ಉದಾನ ಮುದ್ರೆ. ಈ ರೀತಿಯಾಗಿ ನಾವು ಮೂರು ಬೆರಳುಗಳನ್ನ, ಅಂದ್ರೆ ತೋರ್ಬೆರಳು, ಮಧ್ಯದ ಬೆರಳು ಮತ್ತು ಉಂಗುರು ಬೆರಳು, ಈ ಮೂರು ಬೆರಳುಗಳನ್ನ ಅಗ್ನಿ ತತ್ವದ ಹೆಬ್ಬೆರಳಿನೊಂದಿಗೆ ಜೋಡಿಸ್ಬೇಕು. ಇದೇನಾಗುತ್ತೆ, ಉದಾನ ಮುದ್ರೆ ಆಗುತ್ತೆ. ಇದೇನಿದೆ ಅಲ್ಲ, ಈ ಮುದ್ರೆ ಮಾಡೋದ್ರಿಂದ ಥೈರಾಯ್ಡ್ ಮತ್ತು ಪ್ಯಾರಾಥೈರಾಯ್ಡ್ ಗ್ರಂಥಿಗಳ ಕಾರ್ಯ ಸರಿಯಾಗಿ ನಡೆಯುತ್ತದೆ. ಈ 4 ಮುದ್ರೆಗಳು ಥೈರಾಯ್ಡ್ ಸಮಸ್ಯೆ ನಿವಾರಣೆಗೆ ಸಹಕಾರಿಯಾಗಿವೆ. ಇವುಗಳಲ್ಲಿ ಯಾವುದಾದರೂ ಒಂದು ಮುದ್ರೆ ದಿನಾಲು 10ರಿಂದ 15 ನಿಮಿಷ ನಾವು ಮಾಡಬೇಕು. ಇನ್ನು ಬೇಗ ನಿವಾರಣೆ ಆಗಲು ನಾವು 15 ನಿಮಿಷ 3 ಸಲ ಮಾಡಬೇಕು. ಯಾವುದಾದ್ರೂ ಒಂದು ಮುದ್ರೆ ಮಾಡಿದ್ರೆ ಸಾಕು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.